ಬ್ಯೂಟಿ ಪಾರ್ಲರ್ನಲ್ಲಿ ಕೂದಲು ಸ್ಟ್ರೈಟ್ನಿಂಗ್ ಮಾಡಿಸಿಕೊಂಡ ಮಹಿಳೆ ತನ್ನ ಕಿಡ್ನಿಯನ್ನೇ ಕಳೆದುಕೊಂಡ ಭಯಾನಕ ಕತೆ ಇದು. ಪ್ರತಿ ಬಾರಿ ಸಲೂನ್ಗೆ ಭೇಟಿ ನೀಡಿ ಕೂದಲಿಗೆ ಟ್ರೀಟ್ಮೆಂಟ್ ಮಾಡಿದ ಬಳಿಕ ಆ ಮಹಿಳೆ ವಾಂತಿ, ಅತಿಸಾರ, ಜ್ವರ ಮತ್ತು ಬೆನ್ನು ನೋವಿನಿಂದ ಬಳಲುತ್ತಿದ್ರು. ಅಲ್ಲದೆ ಕೂದಲ ಚಿಕಿತ್ಸೆ ವೇಳೆ ತನ್ನ ನೆತ್ತಿ ಉರಿಯುತ್ತಿದ್ದ ಬಗ್ಗೆಯೂ ಅವರು ಕಂಪ್ಲೇಂಟ್ ಮಾಡ್ತಿದ್ರು. ಜೊತೆಗೆ ಸ್ವಲ್ಪ ಸಮಯದ ನಂತರ ಅವರ ತಲೆ ಮೇಲೆ ಹುಣ್ಣುಗಳು ಕಾಣಿಸ್ಕೊಳ್ತಿದ್ವು. ರಕ್ತದಲ್ಲಿ ಪತ್ತೆಯಾಯಿತು ಕ್ರಿಯೇಟಿನೈನ್. ಈ ತೊಂದರೆಗೆ ಒಳಗಾಗಿದ್ದ ಮಹಿಳೆಯ ರಕ್ತವನ್ನ ಪರೀಕ್ಷಿಸಿದಾಗ ಅದರಲ್ಲಿ ಹೆಚ್ಚಿನ ಮಟ್ಟದ ಕ್ರಿಯೇಟಿನೈನ್ ಕಂಡುಬಂದಿತ್ತು. ಇದರಿಂದಾಗಿ ಆಕೆಯ ಮೂತ್ರಪಿಂಡಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಿರ್ಲಿಲ್ಲ. ಅಲ್ಲದೆ ಅವರ ಮೂತ್ರದಲ್ಲಿ ರಕ್ತದ ಅಂಶವಿತ್ತು. ಆಗ ಅವರಿಗೆ ವೈದ್ಯರು ಸಿಟಿ ಸ್ಕ್ಯಾನ್ ಮಾಡಿಸುವಂತೆ ಸೂಚಿಸಿದ್ರು. ಆದರೆ ವರದಿಯಲ್ಲಿ ಯಾವುದೇ ಸೋಂಕಿನ ಲಕ್ಷಣಗಳು ಕಾಣಿಸಿರ್ಲಿಲ್ಲ ಹಾಗೂ ಅವರ ಕಿಡ್ನಿಗಳು ಸಹ ಬ್ಲಾಕ್ ಆಗಿರಲಿಲ್ಲ. ಇಲಿಗಳ ಮೇಲೆ ನಡೆಸಲಾಯಿತು ಪ್ರಯೋಗ. ಮಹಿಳೆಯ ಪ್ರಕರಣದಿಂದ ಗೊಂದಲಕ್ಕೊಳಗಾಗಿದ್ದ ವೈದ್ಯರು ಇದಕ್ಕೆ ಸಂಬಂಧಿಸಿದಂತೆ ಇಲಿಗಳ ಮೇಲೆ ಪ್ರಯೋಗಗಳನ್ನ ಮಾಡಿದ್ರು. ಆಗ ಆ ಮಹಿಳೆಯ ಚರ್ಮದ ಮೂಲಕ ದೇಹದ ಒಳಗೆ ಸೇರಿದ ಆಸಿಡ್ ಕಿಡ್ನಿಗಳಿಗೆ ತಲುಪಿದೆ, ಹಾಗಾಗಿ ಮೂತ್ರಪಿಂಡಗಳಿಗೆ ಹಾನಿ ಉಂಟಾಗಿದೆ ಅನ್ನೋದನ್ನ ವೈದ್ಯರು ಪತ್ತೆ ಹಚ್ಚಿದ್ರು. ಕಿಡ್ನಿ ನಾಳಗಳ ಮೇಲೆ ಪರಿಣಾಮ ಬೀರುತ್ತೆ. ಕಿಡ್ನಿ ನಾಳಗಳಲ್ಲಿ ಕ್ಯಾಲ್ಸಿಯಂ ಆಕ್ಸಲೇಟ್ ಸೇರಿಕೊಂಡ ಪರಿಣಾಮ ಕಿಡ್ನಿಯ ಕಾರ್ಯನಿರ್ವಹಣೆಗೆ ಅಡ್ಡಪಡಿಸೋ ಅಪರೂಪದ ಕಾಯಿಲೆಯಾದ ಆಕ್ಸೋಲೇಟ್ ನೆಫ್ರೋಪತಿ ಕಾರಣದಿಂದ ಆಕೆಯಲ್ಲಿ ತೀವ್ರ ಸ್ವರೂಪದ ಮೂತ್ರಪಿಂಡ ಗಾಯ ಉಂಟಾಗಿದೆ. ಕೂದಲು ಸ್ಟ್ರೈಟ್ ಮಾಡೋ ಪ್ರಕ್ರಿಯೆಯಲ್ಲಿ ಬಳಸೋ ಗ್ಲಿಯೋಕ್ಸಿಲಿಕ್ ಎಂಬ ಆಸಿಡ್ ಈ ಎಲ್ಲ ಸಮಸ್ಯೆಗಳಿಗೆ ಕಾರಣ ಅನ್ನೋ ಅಂಶವನ್ನ ವೈದ್ಯರು ಕಂಡುಹಿಡಿದ್ರು. ಗುಂಗುರು ಅಥವಾ ಸುಕ್ಕುಗಟ್ಟಿದ ಕೂದಲುಗಳನ್ನ ನೇರ, ನುಣುಪು ಹಾಗೂ ಸಡಿಲಗೊಳಿಸಲು ಹೇರ್ ಸ್ಟ್ರೈಟ್ನಿಂಗ್ ಮಾಡಲಾಗುತ್ತೆ. ಇದರಲ್ಲಿ ಬಳಸೋ ಕೆಲವು ರಾಸಾಯನಿಕಗಳನ್ನ ನಿಷೇಧಿಸಲು ಅಮೆರಿಕಾದ FDA ಕಳೆದ ವರ್ಷ ಪ್ರಸ್ತಾಪಿಸಿತ್ತು. ಇವುಗಳಲ್ಲಿ ಭಾರೀ ಪ್ರಮಾಣದ ವಿಷಕಾರಿ ಅಂಶವಿದ್ದು ಕ್ಯಾನ್ಸರ್ಗೆ ಕಾರಣವಾಗಬಹುದು ಅಂತ ಅಧ್ಯಯನ ಹೇಳಿದೆ.
ಹಾಗಾಗಿ ಕೇವಲ ಕೂದಲಿನ ಅಂದ ಚಂದಕ್ಕಾಗಿ ಪ್ರಾಣವನ್ನೇ ಬಲಿ ಕೊಡೋದು ಜಾಣತನವಲ್ಲ. ನೈಸರ್ಗಿಕವಾಗಿ ಕೂದಲಿನ ಸೌಂದರ್ಯವನ್ನ ಹೆಚ್ಚಿಸಿಕೊಳ್ಳೋದು ಜಾಣತನ. Neha Manjunath, Health Bureau, Vijaya Times.